ಪ್ರವಾಸ ಪ್ರಿಯರ ನೆಚ್ಚಿನ ತಾಣ ಕಡಲತಡಿ ಮಂಗಳೂರು. ಇಲ್ಲಿನ ದೇಗುಲಗಳು, ಸಮುದ್ರ, ಬೀಚ್, ಖಾದ್ಯ ಎಲ್ಲವೂ ಪ್ರವಾಸಿಗರನ್ನು ಇಲ್ಲಿಗೆ ಕೈಬೀಸಿ ಕರೆಯುತ್ತಿರುತ್ತದೆ. ಇದೀಗ ಮಂಗಳೂರಿನ ಟೂರಿಸಂಗೆ ಜಿಲ್ಲಾಡಳಿತ ಮತ್ತೊಂದು ಗರಿ ಮೂಡಿಸಿದೆ. ಹೌದು, ಮಂಗಳೂರು ನಗರದ ಸೌಂದರ್ಯವನ್ನು ಬಾನಿನಿಂದ ಕಣ್ತುಂಬಿಕೊಳ್ಳಲು ಬಯಸುವವರಿಗೆ ಸುವರ್ಣಾವಕಾಶ ಸಿಕ್ಕಿದೆ. ಹೆಲಿಕಾಪ್ಟರ್ನಲ್ಲಿ ಹಾರಾಡಬೇಕು ಎಂಬ ಕನಸು ಯಾರಿಗಿರಲ್ಲ ಹೇಳಿ? ಆದರೆ ಅದರ ದುಬಾರಿ ದರ ಬಹಳಷ್ಟು ಜನರ ಆಸೆಗೆ ಕ ತಣ್ಣೀರು ಎರಚುತ್ತದೆ. ಅಂತಹವರಿಗೆಂದೇ ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಇಂತಹದೊಂದು ಆಪರ್ಚುನಿಟಿ ಒದಗಿಸಿದೆ. ಮೇರಿ ಹಿಲ್ ಹೆಲಿಪ್ಯಾಡ್ನಲ್ಲಿ ಹೆಲಿ ಟೂರಿಸಂಗೆ ಜಿಲ್ಲಾಡಳಿತ ಚಾಲನೆ ನೀಡಿದೆ. ಇದರಿಂದಾಗಿ ಮಂಗಳೂರು ನಗರ, ನೇತ್ರಾವತಿ ನದಿ ತೀರ, ಪಣಂಬೂರು ಬೀಚಿನ ಸೌಂದರ್ಯವನ್ನು ಕುಟುಂಬದೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ಆಕಾಶದಲ್ಲಿ ವಿಹರಿಸುತ್ತಾ ಆಸ್ವಾದಿಸಬಹುದು. ತುಂಬಿ ಏರ್ ಟ್ಯಾಕ್ಸ್ ಕಂಪನಿಯ ಸಹಯೋಗದೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಈ ಹೆಲಿ ಟೂರಿಸಂ ಅನ್ನು ಆಯೋಜಿಸಿದೆ. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ದಕ್ಷಿಣ ಕನ್ನಡ ಜಿಲ್ಲೆಯವರಾದ ಹರೇಕಳ ಅಜ ಹಾಜಾಬ ಹಾಗೂ ಮಹಾಲಿಂಗ ನಾಯಕರೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ Mullai Muhilan M P, police commissioner Anupam Agarwal, S P Yathish ಸೇರಿದಂತೆ ಹಲವಾರು ಅಧಿಕಾರಿಗಳು ಹೆಲಿಕಾಪ್ಟರ್ನಲ್ಲಿ ರೌಂಡ್ ಹೊಡೆದು ನಗರದ ಸೌಂದರ್ಯವನ್ನು ಮೇಲಿನಿಂದ ಕಣ್ತುಂಬಿಕೊಂಡರು. ಡಿಸೆಂಬರ್ ಇಪ್ಪತ್ತೊಂದರಿಂದ ಮೂವತ್ತೊಂದರವರೆಗೆ ಹನ್ನೊಂದು ದಿನಗಳ ಕಾಲ ಇಲ್ಲಿ ಹೆಲಿಕಾಪ್ಟರ್ ಪ್ರಯಾಣಕ್ಕೆ ಅವಕಾಶವಿದೆ. ಆರರಿಂದ ಏಳು ನಿಮಿಷಗಳ ಕಾಲ ಟೂರಿಸಂ ಕಂಪನಿಯವರು ಹೆಲಿಕಾಪ್ಟರ್ನಲ್ಲಿ ಮಂಗಳೂರಿನ ರೌಂಡ್ ಹೊಡೆಸುತ್ತಾರೆ. ಪ್ರತಿ ರೌಂಡ್ನಲ್ಲಿ ಆರು ಮಂದಿಗೆ ಸುತ್ತಾಡಲು ಅವಕಾಶ ಸಿಗಲಿದೆ. ಆದರೆ ಒಂದು ರೌಂಡಿಗೆ ಒಬ್ಬ ವ್ಯಕ್ತಿಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಪಾವತಿಸಬೇಕು. ಈ ಹೆಲಿ ಟೂರಿಸಂ ಸಕ್ಸಸ್ ಆದಲ್ಲಿ ಮುಂದಕ್ಕೆ ಇದನ್ನು ಮತ್ತಷ್ಟು ದೂರ ವಿಸ್ತರಿಸುವ ಚಿಂತನೆ ಜಿಲ್ಲಾಡಳಿತದಲ್ಲಿದೆ. ಈ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಕೇಂದ್ರಗಳಾದ ಧರ್ಮಸ್ಥಳ, ಸುಬ್ರಹ್ಮಣ್ಯ, ಕೊಲ್ಲೂರು ಸೇರಿದಂತೆ ಬೇಳೂರು, ಹಳೆಬೀಡು, ಬೇಕಲ್ ಫೋರ್ಟ್ಗಳಿಗೂ ಹೆಲಿ ಟೂರಿಸಂ ಅಳವಡಿಸುವ ಉದ್ದೇಶವಿದೆ. ಆದರೆ ಆರೇಳು ನಿಮಿಷದ ಸಂಚಾರಕ್ಕೆ ನಾಲ್ಕು ಸಾವಿರದ ಐನೂರು ದರ ನಿಗದಿಪಡಿಸಿದ್ದು ತೀರಾ ದುಬಾರಿ ಎನಿಸಿದೆ. ದರ ಇಳಿಕೆ ಮಾಡಿದಲ್ಲಿ ಜನಸಾಮಾನ್ಯರು ಇದರ ಸದ್ಬಳಕೆ ಮಾಡಬಹುದು.